ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಣ್ಣನವರ ವಚನ ಹಾಗೂ ಅದರ ಸಾರಾಂಶವನ್ನ ತಿಳಿಯೋಣ. ಕೊಂಬಿನ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು. ಕೊಂಬಿನ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದಲ್ಲಿ ಭ್ರಮನನಾಗಿರಿಸು ನಿಮ್ಮ ಧರ್ಮ. ಕೊಂಬಿನ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದಲ್ಲಿ ಭ್ರಮನನಾಗಿರಿಸು ನಿಮ್ಮ ಧರ್ಮ. ಮನಸ್ಸನ್ನ ಇಲ್ಲಿ ಮರ್ಕಟಕ್ಕೆ ಹೋಲಿಸಿದ್ದಾರೆ. ಮರದ ಕೊಂಬೆಯ ಮೇಲೆ ಮರ್ಕಟ ನಿಂತಲ್ಲಿ ನಿಲ್ಲದೆ ನೆಗೆಯುತ್ತಿರುವಂತೆ ಈ ಸಂಸಾರದ ವೃಕ್ಷದಲ್ಲಿ ಇಂದ್ರಿಯಗಳೆಂಬ ಕೊಂಬೆಗಳ ಮೇಲೆ ಚಂಚಲ ಮನಸ್ಸು ಪರಿಭ್ರಮಿಸುತ್ತದೆ. ಈ ಮನಸ್ಸು ನಿಂದಲ್ಲಿ ನಿಲ್ಲಲು ಬಿಡುವುದಿಲ್ಲ, ಹೊಂದಿದಲ್ಲಿ ಹೊಂದಲು ಬಿಡುವುದಿಲ್ಲ. ಹೀಗೆ ಹತ್ತು ಹಲವು ಕಡೆ ಹರಿವಾಣವಿಡುತ್ತಿರುವಂತಹ ಮನಸ್ಸಿಗೆ ಒಂದು ಗುರಿಯನ್ನ ತೋರಿಸಿ ಅದು ಒಂದು ಕಡೆ ನಿಲ್ಲುವಂತೆ ಮಾಡಬೇಕು. ಆ ಗುರಿ ಎಂದರೆ ನಿಮ್ಮ ಚರಣಕಮಲ ಎಂದು ಕೂಡಲ ಸಂಗಮನನ್ನ ಮೊರೆ ಹೋಗುತ್ತಾರೆ. ಭ್ರಮರ ಮಕರಂದವನ್ನ ಅರಸುತ್ತಾ ಹತ್ತಾರು ಕಡೆ ಅಲೆಯುತ್ತದೆ. ಆದರೆ ಬಂಡು ತುಂಬಿದಂತಹ ಕಮಲದ ಮೇಲೆ ಕುಳಿತೊಡನೆ ಮಕರಂದವನ್ನ ಹೀರಿ ಶಾಂತವಾಗುತ್ತದೆ. ಹಾಗೆ ನಿಮ್ಮ ಚರಣ ಕಮಲದಲ್ಲಿ ನನ್ನನ್ನ ಭ್ರಮರನನ್ನಾಗಿ ಇರಿಸು ಎಂದು ಅಣ್ಣನವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಈ ವಚನದಲ್ಲಿ. ಮನಸ್ಸು ಪಡೆಯಬೇಕಾದಂತಹ ದಾರ್ಶನಿಕ ನಿಲುವನ್ನ ಈ ವಚನದ ಮುಖಾಂತರ ನಮಗೆ ತಿಳಿಸುತ್ತಿದ್ದಾರೆ. ಕೊಂಬಿನ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ನಿಮ್ಮ ಚರಣ ಕಮಲದಲ್ಲಿ ಭ್ರಮನನಾಗಿರಿಸು ನಿಮ್ಮ ಧರ್ಮ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಧನ್ಯವಾದ.